ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸುವ ಶನಿವಾರದ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೆ ಸುಸ್ವಾಗತ. ಪಂಚ ಅಂದ್ರೆ 5 ತರದ ಎಣ್ಣೆಗಳ ಒಂದು ಮಿಶ್ರಣ ಇರ್ತಕ್ಕಂಥ ಎಣ್ಣೆ ನಮ್ಮ ಸ್ವಾಹದಲ್ಲಿ ಸಿಗುತ್ತೆ. ಪ್ಯೂರ್ಲಿ ಜೆನ್ಯೂನ್ ಆಗಿರ್ತಕ್ಕಂಥ ಪ್ರಾಡಕ್ಟ್. ನೀವೇನೇನು 5 ಥರದ ಎಣ್ಣೆ ಹುಡುಕ್ಬೇಕು, ಎಣ್ಣೆ ಹುಡುಕ್ಬೇಕು, ಎಲ್ಲ ಅಲ್ಲಿ ಇಲ್ಲಿ ತೊಗೊಂಬರ್ಬೇಕಾ, ಒಂದೇ ಕಡೆ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೂ ಅನೇಕ ಧೂಪಗಳು, ಧೂಪದ ಕೋನ್ಗಳು, ಅನೇಕ ರೀತಿಯ ತುಪ್ಪದ ದೀಪಗಳು ಕೂಡ ಇದರಲ್ಲಿ ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹದ ಲಿಂಕ್ ಇದೆ. ತಾವು ವೆಬ್ಸೈಟನ್ನು ಲಿಂಕನ್ನು ಓಪನ್ ಮಾಡಿ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಅದರ ಮುಖೇನ ನೀವು ಪ್ರಾಡಕ್ಟ್ಗಳನ್ನು ಕೊಟ್ಕೊಳ್ಳಿ. ವಾಟ್ಸಪ್ ಮಾಡಿದ್ರೆ ಸೀದಾ ನಿಮ್ಮ ಅಡ್ರೆಸ್ಸು ಮತ್ತು ಪ್ರತಿಯೊಂದನ್ನು ಅಲ್ಲಿ ವಾಟ್ಸಪ್ ಮಾಡಿ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಸ್ವಾಹದವರು ಮಾಡ್ತಾರೆ. ಶುಭ ಇದೆ, ನೈಸರ್ಗಿಕವಾಗಿರ್ತಕ್ಕಂಥ ಪ್ರಾಡಕ್ಟು ತಗೊಳ್ಳಿ, ಶುಭವಾಗ್ತದೆ. ಸ್ನೇಹಿತರೆ, ಶನಿವಾರ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಪಂಚಾಂಗ ಶ್ರವಣ ಹಾಗೂ ಕೊನೆಯ ಭಾಗದಲ್ಲಿ ವಿಡಿಯೋದಲ್ಲಿ ನಾವು ಕೊಡ್ತಕ್ಕಂಥ ವಿಚಾರ ಈ ದಿನ ಕೊಡ್ತಕ್ಕಂಥದ್ದು, ಯಾರು ಆಯುಷ್ಯಲ್ಲಿ ಕೊರತೆ ಇದೆ, ದೀರ್ಘ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ, ಇವರು ಸರಳವಾಗಿರ್ತಕ್ಕಂಥ ತಂತ್ರವನ್ನು ಈ ದಿನ ಮಾಡಿ ಆಯುಷ್ಯ ವೃದ್ಧಿ, ಆರೋಗ್ಯ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ನಾನಾ ಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಆ ವಿಡಿಯೋನ, ಆ ತಂತ್ರವನ್ನು ನಿಮಗೆ ತಿಳಿಸ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ನೋಡ್ತಕ್ಕಂಥದ್ದು ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಅತಿ ಗಂಡ ಯೋಗ ಅಂತ ಕೂಡ ನೋಡಿ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಧನಿಷ್ಠಾ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದು 11:20 ತದನಂತರ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕಾಲಮಾನ ಇವತ್ತಿನ ರಾಹುಕಾಲ ಬೆಳಗ್ಗೆ 9:14 10:46. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:50 3:22. ಹಾಗೆ ಗುಳಿಕ ಕಾಲ ಬೆಳಗ್ಗೆ 6:10 7:42. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ 6:01 6:51. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 11:54 ಮಧ್ಯಾಹ್ನ 12:44. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ ಸ್ಥಿತ. ತದನಂತರ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ಚಂದ್ರ. ಅಂದರೆ ಮಕರ ರಾಶಿಯಲ್ಲಿದ್ದು ತದನಂತರ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ.
ದ್ವಾದಶ ರಾಶಿಗಳ ಈ ದಿನ ಫಲಾಫಲ ಆಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿ. ಖಂಡಿತ ಮೇಷರಾಶಿಯವರಿಗೆ ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತೀರಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಲಾಭ ಲಭ್ಯತೆ, ಸಾಲವನ್ನು ಮರುಪಾವತಿಯನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದು ಮೇಷರಾಶಿಯವ್ರಿಗಿದೆ. ಶುಭದ ದಿನ. ಖಂಡಿತವಾಗಿ ವಿದ್ಯಾರ್ಥಿಗಳಿಗೆ ಶುಭ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಗೆಲ್ತೀರಿ. ಯಾರನ್ನು ಪೊಲೀಸ್ ಒಂದು ಏನೋ ಹುದ್ದೆಗಳಿಗೆ ಹಾಕಿದ್ದೀರಿ ಇಂದವ್ರಿಗೆ ಒಂದು ರೀತಿಯಾಗಿ ಶುಭದ ಕಾಲ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಮೇಷರಾಶಿಯವರು ಸಾಧ್ಯವಾದಷ್ಟು ಓಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಪಠಣೆ ಮಾಡ್ಕೊಳ್ಳಿ. ಖಂಡಿತವಾಗಿ ಎಲ್ಲ ಕ್ಷೇತ್ರದವರೆಗೂ ಶುಭತ್ವ ಆಗ್ತದೆ. ಅದೇ ರೀತಿಯಾಗಿ ಆ vrishabha ರಾಶಿಯವರಿಗೂ ಸಹಿತವಾಗಿ ಖಂಡಿತವಾಗಿ ಶುಭದ ಫಲ, ಲಾಭದ ಫಲ. ಹಾಗೆ ಸಾಧ್ಯವಾದಷ್ಟು ನೀವು ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಯಶಸ್ಸನ್ನು ಕೊಡುತ್ತೆ. ಪ್ರೀತಿಯ ವಿಚಾರದಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮಕ್ಕಳು ಶುಭವನ್ನು ತರ್ತಕ್ಕಂಥದ್ದು, ಲಾಭವನ್ನು ತರ್ತಕ್ಕಂಥದ್ದು ಈ ದಿನ ವೃಷಭ ರಾಶಿಯವ್ರಿಗಿದೆ. ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದಿದೆ. 12ರ ಅಧಿಪತಿ ಪಂಚಮ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕಾರ್ಯಗಳು ಶುಭತ್ವ. ವಿದ್ಯಾರ್ಥಿಗಳಿಗೂ ಕೂಡ ಖಂಡಿತ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ತಾಂಬರ್ತೀರಿ, ಲಾಭವನ್ನು ತಾಂಬರ್ತೀರಿ. ಒಂದು ಸ್ಪೋರ್ಟಿವ್ ಡೇ ಕೂಡ ಈ ದಿನ ಇದೆ. ಶುಭವಾಗಲಿ. ಸಾಧ್ಯವಾದರೆ ಈ ದಿನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಇನ್ನಷ್ಟು ಶುಭ ಆಗುತ್ತೆ. ಮಿಥುನ ರಾಶಿ ಖಂಡಿತವಾಗಿ ಒಂದು ಬದಲಾವಣೆಯ ಸಮಯ. ಬಹಳ ವಿಶೇಷವಾಗಿ ತಮ್ಮ ಒಂದು ಆಸ್ತಿಯ ಬಗ್ಗೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಇದೆ. ಹಾಗೆ ಸರಳವಾಗಿರ್ತಕ್ಕಂಥ ವಿಧಾನ, ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಆದರೆ ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಸಾಧ್ಯತೆ, ಅಬ್ರಾಡ್ ಹೋಗ್ತಕ್ಕಂಥ ಸಾಧ್ಯತೆ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಧೈರ್ಯದಿಂದ ಎಲ್ಲವನ್ನ ಗೆಲ್ತಕ್ಕಂಥ ಸಾಧ್ಯತೆಗಳು ಕೂಡ ಈ ದಿನ ತೋರಿಸ್ತಾ ಇದೆ. ಆಸ್ತಿ ಖರೀದಿ ಯೋಗ ಲಾಭ ಲಭ್ಯತೆ ಮಿಥುನ ರಾಶಿಯವರಿಗಿದೆ. ಸಾಧ್ಯವಾದಷ್ಟು ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರಿಗೆ ಸರ್ವ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ, ಆದರೆ ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡಿ. ಕೆಲವೊಂದು ಶತ್ರುಬಾಧೆಗಳು ಉಪಟಳವನ್ನು ಕೊಡ್ತಕ್ಕಂಥದ್ದಿರುತ್ತೆ. ತಾವು ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಭಯದ ವಾತಾವರಣವನ್ನು ತಪ್ಪಿಸಿ ಕಾರ್ಯಪ್ರವೃತ್ತರಾಗಿ 100% ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯ ಲಾಭ ಲಭ್ಯತೆ, ಕೆಲಸದಲ್ಲಿ ಲಾಭ ಲಭ್ಯತೆ. ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲ. ನೀವೇನೋ ಮಾರಾಟ ಮಾಡ್ತೀವಿ ಅಂತಕ್ಕಂಥವ್ರಿಗೆ, ಅಂದರೆ ಏನೋ ನಾನು ಸೈಟ್ ಮಾರ್ತಾ ಇಲ್ಲ ಮಾರ್ತಾ ಇಲ್ಲ ಮಾರ್ತಾ ಇಲ್ಲ, ಅಫ್ಕೋರ್ಸ್ ಇದನ್ನು ಒಳ್ಳೆಯ ಲಾಭಕ್ಕೆ ಹೋಗ್ತಕ್ಕಂಥದ್ದಿರುತ್ತೆ, ಶುಭವಾಗ್ತದೆ ಕೂಡ. ಹಾಗೆ ಸಿಂಹರಾಶಿಯವ್ರಿಗೆ ಕುಟುಂಬದೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸಿ. ಸ್ವಲ್ಪ ದಾಂಪತ್ಯದಲ್ಲಿ ಸಮಸ್ಯೆಗಳು ಜಾಸ್ತಿ ಕಾಣಿಸ್ತದೆ ಈ ದಿನ. ಮದುವೆ ಮಾತುಕತೆ ಈ ದಿನ ಬೇಡ. ಆ ಥರ ಏನೋ ಸಿಚುವೇಶನ್ ಇದ್ದರೆ ಮುಂದೂಡಿ.
ಸ್ವಲ್ಪ ಹಣಕಾಸಿನ ವಹಿವಾಟುಗಳು ಶುಭವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ವ್ಯಾಪಾರದಲ್ಲಿ ಲಾಭವನ್ನು ತಗೊಳ್ತೀರಿ. ಹಾಗೆ ಹೊಸ ಒಂದು ಬಂಡವಾಳವನ್ನು ಹೂಡ್ತಕ್ಕಂಥ ಸಹಿತವಾಗಿ ಇದೆ. ಜೊತೆಗೆ ಸಿಂಹರಾಶಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ದಾಂಪತ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಗುರುವಿನ ನಾಮಸ್ಮರಣೆಯನ್ನು ಸಿಂಹರಾಶಿಯವರು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೋಪದಿಂದ ಅನರ್ಥಗಳನ್ನು ಮಾಡ್ಕೊಳ್ತೀರಾ. ಸಾಲದ ಕಿರಿಕಿರಿ, ಬಾಧೆ ಇವೆಲ್ಲ ಕೂಡ ತೋರಿಸ್ತಕ್ಕಂಥದ್ದು ಇರುತ್ತೆ. ನೆರೆಯವರೊಟ್ಟಿಗೆ ಗಲಾಟೆಗಳು ಆಗ್ತಕ್ಕಂಥದ್ದು ಇರುತ್ತೆ. ಯಾರಿಗೂ ತಲೆ ತಗ್ಗಿಸ್ತಲೇ ಇರ್ತಕ್ಕಂಥ ವಾತಾವರಣ ಈ ದಿನ ಇರ್ತದೆ ನಿಮ್ಮಲ್ಲಿ. ಅದನ್ನು ತಪ್ಪಿಸಿ ಆದಷ್ಟು ನೀವು ಸೊಫಿಸ್ಟಿಕೇಟೆಡ್ ಆಗಿ ನಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಖಂಡಿತವಾಗಿ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿ, ಖಂಡಿತವಾಗಿ ತುಲಾರಾಶಿಯವರಿಗೆ ಹಣಕಾಸಿನ ವಹಿವಾಟುಗಳನ್ನು ಎಚ್ಚರಿಕೆ ನೋಡ್ಕೊಳ್ಳಿ. ವ್ಯಾಪಾರ ನಷ್ಟದಿಂದ ಕೂಡಿರ್ತಕ್ಕಂಥ ಇರುತ್ತೆ. ಇದ್ದಕ್ಕಿದ್ದಾಗೆ ಹಣ ಪೋಲಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ನಷ್ಟವನ್ನು ಅನುಭವಿಸ್ತೀರಾ. ಸಂಗಾತಿಗೋಸ್ಕರ ನೀವು ಖರ್ಚುಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಕೆಂಪು ಕಲ್ಸಕ್ಕರೆ ಪೂಜೆ ಆದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ. ವೃಶ್ಚಿಕ ರಾಶಿಯವರಿಗೆ ಆಸ್ತಿ ಖರೀದಿ ಯೋಗ ಲಾಭ ಲಭ್ಯತೆ. ಹಾಗೆ ಏನೋ ಬ್ಯಾಂಕಲ್ಲಿ ಒಂದು ಲೋನ್ ಅಪ್ಲೈ ಮಾಡಿದ್ದೆ, ಅಫ್ಕೋರ್ಸ್ ಈ ದಿನ ಲೋನ್ ಲಭ್ಯತೆ, ಸಾಲ ಒಂದು ಮಂಜೂರಾತಿ ಆಗ್ತಕ್ಕಂಥದ್ದು ಇರುತ್ತೆ. ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಅನೇಕ ರೀತಿಯಾದಂಥ ಲಾಭಗಳನ್ನು ಪಡಿತೀರಿ. ಎಲ್ಲ ವರ್ಗದವರೆಗೂ ಕೂಡ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಾಭ ಪ್ರಾಪ್ತಿ. ಅದೇ ರೀತಿಯಾಗಿ ಧನುರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ನಿಮ್ಮ ಮ್ಯಾಕ್ಸಿಮಮ್ ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲ್ಲಿಸ್ತೀರಿ. ಜೊತೆಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ರಾಜಕೀಯವಾಗಿರ್ತಕ್ಕಂಥ ತತ್ವ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಪಠಣೆ ಮಾಡಿ ಶುಭ ಆಗುತ್ತೆ. ಮಕರ ರಾಶಿಯವರಿಗೆ ಲಾಭಾಧಿಪತಿ 9ರ ಸ್ಥಾನ, ಇದ್ದಕ್ಕಿದ್ದ ಹಾಗೆ ಭಾಗ್ಯೋದಯ, ಚತುರ್ಥಾಧಿಪತಿ ಸಹಿತವಾಗಿ ಹಿರಿಯರ ಒಂದು ಮಾರ್ಗದರ್ಶನ ಮಾಡಿಗೆ ಆಸ್ತಿಯ ಲಭ್ಯತೆ ಇರ್ತದೆ. ವಿದ್ಯಾರ್ಥಿಗಳಿಗೆ ವಿದೇಶ ಯೋಗ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಒಂದು ಅವಕಾಶಗಳು ಮಕರ ರಾಶಿಯವರಿಗೆ ದಿನ ತೋರ್ಪಡಿಕೆ ಆಗುತ್ತೆ. ಹಾಗೆ ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಾತಿನ ಒಂದು ಸ್ಥಿತಿಗತಿಗಳನ್ನು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೆರೆಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಹಿರಿಯರೊಂದಿಗೆ ಉತ್ತಮ ಬಾಂಧವ್ಯತೆ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಬಾಸ್ ಒಟ್ಟಿಗಿನ ಕಿರಿಕಿರಿಯನ್ನು ತಪ್ಪಿಸ್ಲಿಕ್ಕೋಸ್ಕರ ಸಾಧ್ಯವಾದರೆ ಈ ದಿನ ತೊಗರಿ ಬೇಳೆಯನ್ನು ದಾನ ಮಾಡಿ. ವಿದ್ಯಾರ್ಥಿಗಳಿಗೂ ಅಷ್ಟು ಶುಭದ ಕಾಲವಲ್ಲ, ದಾಂಪತ್ಯದಲ್ಲಿ ಸಮಸ್ಯೆ ಇರತಕ್ಕಂಥ ದಿನ, ಸ್ವಲ್ಪ ಎಚ್ಚರ. ಕೊನೆಯದಾಗಿ meena rashi ನೋಡಿ. meena ರಾಶಿಯವರಿಗೆ ಈ ದಿನ ಮ್ಯಾಕ್ಸಿಮಮ್ ಬಹಳ ವಿಶೇಷವಾಗಿ ಧನಪ್ರಾಪ್ತಿಯ ದಿನ. ಹಾಗೆ ಒಂದು ಬದಲಾವಣೆಯನ್ನು ಬಯಸ್ತಕ್ಕಂಥ ದಿನ.
ಸಾಧ್ಯವಾದಷ್ಟು ಕೂಡ ಉತ್ತಮವಾಗಿರ್ತಕ್ಕಂಥ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದಿದೆ. ಆದರೆ ನಿಮ್ಮ ಬಲ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಅದರಿಂದ ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ದಿನ. ಸಣ್ಣ ಪುಟ್ಟ ದಾಂಪತ್ಯದ ವಿಚಾರದಲ್ಲಿ ಗಲಾಟೆಗಳು ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸಮಾಧಾನದ ವಾತಾವರಣವನ್ನು ಇಟ್ಕೊಳ್ಳಿ, ಶುಭವಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಅಪಮೃತ್ಯು ದೋಷ, ಅನೇಕ ರೀತಿಯಾದಂಥ ರೋಗಗಳಿಂದ ನಾವು ಪೀಡಿತರಾಗಿದ್ದೇವೆ. ನಮಗೆ ಭಯದ ವಾತಾವರಣ ಇದೆ, ಶತ್ರುಗಳ ಭಯ ಇದೆ. ಕೇವಲ ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ, ಒಂದು ಪೆನ್ಸಿಲನ್ನು ತಗೊಳ್ಳಿ, ತ್ರಿಭುಜಾಕಾರವಾಗಿ ಬರೆಯಿರಿ. ಅದರೊಳಗಡೆ ಬರೆದು ತ್ರಿಭುಜವನ್ನು ಬರೆದು ಅದರೊಳಗಡೆ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ ಅಂತ ಬರೆದು ಕೇವಲ ಪೆನ್ಸಿಲಲ್ಲಿ ನೀವು ಅದನ್ನು ಫೋಲ್ಡ್ ಮಾಡಿ 3 ಫೋಲ್ಡ್ ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಜೋಬಲ್ಲಿರಲಿ. ಇಡೀ ದಿನ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ ಮಂತ್ರವನ್ನು ಪಠಣೆ ಮಾಡಿ ಸಾಯಂಕಾಲ ನೀರಲ್ಲಿ ಅದನ್ನು ವಿಸರ್ಜನೆ ಮಾಡಿ. ಖಂಡಿತವಾಗಿ ಅಪಮೃತ್ಯು ದೋಷ ನಿವಾರಣೆ ಆಗುತ್ತೆ, ಅನೇಕ ರೀತಿಯಾದಂಥ ಕ್ಲೇಶಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.